ನಮಸ್ಕಾರ ವೀಕ್ಷಕರೇ, ಆತ್ಮೀಯ ವಿದ್ಯಾರ್ಥಿ ಬಂಧುಗಳೇ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸೊ ನನ್ನ YouTube channels economics Ravi seventeen seventy six. So ಯಾರೆಲ್ಲ ಪ್ರಥಮ ಬಾರಿಗೆ ನೀವು ಆಲಿಸ್ತಾ ಇದ್ದೀರಿ, ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ತಪ್ಪದೆ ಪೂರ್ತಿಯಾಗಿ ವಾಚ್ ಮಾಡಿ ಸ್ನೇಹಿತರೆ. ಸೊ ಇದರಿಂದ ನಮಗೆ ಸೊ ಏನು ನಾವು ಮುಂದೆ P U C second year ಏನು ಮಾಡ್ತಾ ಇದ್ದೀವಿ ವಿದ್ಯಾರ್ಥಿಗಳು, ಸೊ ಓದ್ತಾ ಇದ್ದೀವಿ, ಅಲ್ಲಿ ಹೊಸ ಹೊಸ ಒಂದು ಕಾನ್ಸೆಪ್ಟ್ಗಳು ಏನು ಬರ್ತಾ ಇದಾವ, ಸೊ ನಾವು ಏನೇನು ಅಪ್ಡೇಟ್ಸ್ಗಳಾಗಬೇಕು, ಸೊ ಮತ್ತೆ ನಾವು ಏನೆಲ್ಲ ತಪ್ಪುಗಳನ್ನ ಮಾಡ್ತೀವಿ, ಹೌದಾ? ಸೊ ಸುಮಾರು ಸಣ್ಣ ಸಣ್ಣ ತಪ್ಪುಗಳು ಒಂದು ದೊಡ್ಡ ಒಂದು ಇದಕ್ಕೆ ಎಡೆ ಮಾಡಿಕೊಡುವಂತ ಸಾಧ್ಯತೆಗಳಿರುತ್ತೆ. ಸೊ ಇಂಥ ವಿಷಯಗಳನ್ನ ಇವತ್ತು ನಿಮ್ಮ ಜೊತೆಗೆ ನಾನು ಚರ್ಚೆ ಮಾಡ್ಬೇಕಂತ ಹೇಳ್ಕೊ ಹೇಳ್ಕೊಂಡು ಬಂದಿದ್ದೀನಿ. ಸೊ ಹೀಗಾಗಿ ಸೊ ಇಲ್ಲಿ ನೋಡಿ ಸ್ನೇಹಿತರೆ, ತುಂಬಾ ಸಣ್ಣ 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 ತಪ್ಪುಗಳು ಸೊ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಪೇಪರ್ ಅನ್ನ ಔಟ್ ಆಫ್ ಔಟ್ ಆಗುವಂಥದ್ದು ತಪ್ಪಿಸಿರುವಂಥದ್ದು, ಹೌದಾ? ಸೊ ಇಲ್ಲಿ ಯಾರ್ ತಪ್ಪು ಯಾವ್ದು ಸರಿ, ಸೊ ಇಲ್ಲಿ ಏನು ವ್ಯಾಲ್ಯೂಯೇಷನ್ಸ್ ಮಿಸ್ಟೇಕ್ ಇದೆನಾ ಅಥವಾ ಸ್ಟೂಡೆಂಟ್ ಮಿಸ್ಟೇಕ್ ಇದೆನಾ ಅಂತ ಹೇಳಿದ್ರೆ ಸ್ವಲ್ಪ ಇಲ್ಲಿ ಗೊಂದಲಮಯನೇ ಆಗಿದೆ, ಹೌದಾ? ಸೊ ಯಾವ ರೀತಿಯಾಗಿ ನಾವು ಅದನ್ನ ಜಡ್ಜ್ಮೆಂಟ್ ಮಾಡ್ಬೇಕು ಅನ್ನುವಂಥದ್ದು ಕಷ್ಟ ಆಗುತ್ತೆ. ಸೊ ಒಟ್ಟಾರೆಯಾಗಿ ನೋಡಿದಾಗ ಇಲ್ಲಿ ನಮ್ಗ ಏನ್ ಅನಿಸ್ತಾ ಇದೆ ಅಂತಂದ್ರೆ, ವಿದ್ಯಾರ್ಥಿನಿ ವಿದ್ಯಾರ್ಥಿ ಸೊ ಸರಿಯಾದಂತ ರೀತಿಯಲ್ಲಿ ಸೊ ನಮ್ಮ ಒಂದು ಪ್ರೆಸೆಂಟೇಷನ್ಸ್ ಬಹಳ ಇಂಪಾರ್ಟೆಂಟ್, ಹೌದಾ? ಸೊ ನಮ್ಮ ಪತ್ರಿಕೆ ಏನಿರುತ್ತೆ ಅಲ್ಲ, ಸೊ ಅದನ್ನ ನಾವು ಏನನ್ನ ಬರಿಬೇಕು ಅನ್ಕೊಂಡಿದೀವಿ, ನಾವು ಏನನ್ನ ತೋರ್ಸ್ಬೇಕು ಅನ್ಕೊಂಡಿದೀವಿ, ಅದನ್ನ ಕರೆಕ್ಟ್ ಆದಂತ ರೀತಿಯಲ್ಲಿ ನಮ್ಮ ಒಂದು ಬರವಣಿಗೆ ಇರ್ಬೇಕಾಗತ್ತೆ, ಹೌದಾ? ಸೊ ನಮ್ಮ ಬರವಣಿಗೆಯಲ್ಲಿ ಏನಾದ್ರೂ ಲೋಪದೋಷಗಳಿತ್ತು ಅಂತಂದ್ರೆ ಸೊ ಸರಿಯಾದಂತ ರೀತಿಯಲ್ಲಿ ಬರದೇ ಇದ್ರೆ ಸೊ ಈ ರೀತಿಯಾದಂತ ತಪ್ಪುಗಳು ಆಗುವಂತ ಸಹಜ, ಹೌದಾ? ಸೊ ಯಾವುದೇ ರೀತಿಯಂತ ವ್ಯಾಲ್ಯೂಯೇಷನ್ಸ್ ಮಾಡುವಂತ ಸಂದರ್ಭದಲ್ಲಿ ಸ್ವಲ್ಪ ಏನಾಗುತ್ತೆ ಅಂತಂದ್ರೆ ಅರೆ ಬರೆಯನ್ನಲ್ಲಿ ಸೊ ಫಸ್ಟಿಗೆ ಮೊದಲನೇ ಒಂದು ಪ್ರಾರಂಭದಲ್ಲಿ ನಾವು ಒಂದು ಸ್ಕ್ರಿಪ್ಟ್ ಅನ್ನ ನೋಡುವಂತ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ಆ ಒಂದು ಪತ್ರಿಕೆ ಯಾವ ರೀತಿಯಾಗಿದೆ, ಹೌದಾ, ಅವರ ಬರವಣಿಗೆ ಯಾವ ರೀತಿಯಾಗಿ ಶೈಲಿ ಇದೆ, ಸೊ ಅವ್ರ ರೈಟಿಂಗ್ ಎಷ್ಟು ಚೆನ್ನಾಗಿದೆ, ಸೊ ಇವೆಲ್ಲಾನು ಕೂಡ ಒಂದು ಪಾಸಿಟಿವ್ ಫ್ಯಾಕ್ಟರ್ಸ್ ಗಳಾಗತ್ತೆ. ಆ ಪಾಸಿಟಿವ್ ಫ್ಯಾಕ್ಟರ್ಸ್ ಗಳನ್ನ ನೀವು ಏನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ವ್ಯಾಲ್ಯೂವೇಟರ್ಗೆ ಮನಸ್ಸನ್ನ ಸೊ ಹಿಡಿಬೇಕಾಗತ್ತೆ, ಹೌದಾ? ಮನಸ್ಸನ್ನ ತಡೆ ಹಿಡಿಯುವಂತ ಕೆಲಸ ಅದು ನಿಮ್ಮದು, ನಿಮ್ಮ ಬರವಣಿಗೆ ಮೇಲೆ ಆಗತ್ತೆ. ಸೊ ಹಾಗಾಗಿ ನಾ ಎಲ್ಲ ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಔಟ್ ಆಫ್ ಔಟ್ ಆಗ್ಬೇಕು ಅಂತಂದ್ರೆ ಇವೆಲ್ಲನೂ ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಒಂದು ವೇಳೆ ನಾವು ಸಣ್ಣ ತಪ್ಪುಗಳನ್ನ ಮಾಡಿದ್ರೆ, ಹೌದಾ, ಸೊ ನಮ್ಮ ಕಡೆಯಿಂದ ಸಿಲಿ ಸಿಲಿ ಮಿಸ್ಟೇಕ್ಗಳು ಆದ್ರೆ ಅದು ದೊಡ್ಡ ಪ್ರಮಾಣದಲ್ಲಿ ನಮಗೆ ಲಾಸ್ ಆಗುತ್ತೆ. ಸೊ ಅದಕ್ಕೆ ಒಂದು ಎಕ್ಸಾಂಪಲ್ ಇವತ್ತಿನ ಒಂದು ಈ ಒಂದು ಪತ್ರಿಕೆ ಅಂತ ನಾನು ಹೇಳ್ಬೋದು. ಹಾಗಾಗಿ ನೋಡೋಣ ಸ್ನೇಹಿತರೆ, ಏನೆಲ್ಲ ತಪ್ಪುಗಳಾಗಿದೆ, ಸೊ ಯಾವ ರೀತಿಯಾಗಿ ಇದೆ ಅಂತ ಅನ್ನುವಂಥದ್ದು. ಇದು ನನ್ನ ಒಂದು ವಿದ್ಯಾರ್ಥಿನಿದು. ಸೊ ಹೌದಾ, ಸೊ ಇದು ಒಂದು ಎಕನಾಮಿಕ್ಸ್ ಪೇಪರ್ ಅನ್ನ. ಸೊ ಇದು ಆಕ್ಚುಲಿ ನನ್ನ ಪ್ರಕಾರ ಏನಂತಂದ್ರೆ ಸೆವೆಂಟಿ ಏಟ್ ಮಾರ್ಕ್ಸ್ ಆಗ್ಬೇಕಾಗಿತ್ತು, ಹೌದಾ? ಸೆವೆಂಟಿ ಸೆವೆನ್ ಇಂದ ಸೆವೆಂಟಿ ಏಟ್ ಮಾರ್ಕ್ಸ್ ಆಗ್ಬೇಕಾಗಿತ್ತು. ಸೊ ಆದ್ರೆ ಇಲ್ಲಿ ಏನಂತಂದ್ರೆ ಸೆವೆಂಟಿ ಫೋರ್ಗೆ ಮಾರ್ಕ್ಸ್ ಗೆ ತಂದು ನಿಂದಿರಿಸಿದ್ದಾರೆ, ಹೌದಾ? ಸೊ ಎಲ್ಲೆಲ್ಲಿ ಏನೇನ್ ಬರ್ಬೇಕು, ಸೊ ಎಲ್ಲೆಲ್ಲಿ ಏನೇನ್ ಮಿಸ್ಟೇಕ್ಗಳು ಆಗಿದೆ ಅನ್ನುವಂಥದ್ದು ಕೂಡ ನಾವು ನೋಡ್ತಾ ಬರೋಣ ಸ್ನೇಹಿತರೆ, ಹೌದಾ? ಸೊ ಇವಾಗ ನೋಡಿ, ಮೊದಲನೇದಾಗಿ ಹೇಳ್ತಾ ಹೋಗ್ತೀನಿ, ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ ಇವೆಲ್ಲ ಆನ್ಸರ್ಸ್ಗಳು ಸೇಮ್ ಇದಾವ, ಏನು ತೊಂದರೆ ಇಲ್ಲ. So one ಹಾ ಏನ್ರಿ ಚೂಸ್ the correct answer ಅಲ್ಲಿ ಫೈವ್ ಕರೆಕ್ಟ್ ಇದೆ, ಫಿಲ್ ಇನ್ the blanks ಒಳಗೂ ಕರೆಕ್ಟ್ ಇದೆ, ಹೌದಾ? ಸೊ ಇಲ್ಲಿ ಕೂಡ ಯಾವುದೇ ರೀತಿಯಾದಂತ ಇದಿಲ್ಲ, ಹೌದಾ? ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಮ್ಯಾಚ್ the following ಅಲ್ಲಿ, ಸೊ ಮ್ಯಾಚ್ the following ಅಲ್ಲಿ ಕೂಡ ಏನು ಲಾಸ್ ಇಲ್ಲ, ಹೌದಾ? ಸೊ ಎಲ್ಲಾ ಕಡೆ ಕರೆಕ್ಟ್ ಆಗಿ ಬರ್ದಿದ್ದಾರೆ. ಇಲ್ಲಿ ನೋಡಿ ಒನ್ ವರ್ಡ್ ಅಲ್ಲಿ ನೋಡಿ ಸ್ನೇಹಿತರೆ, ಒನ್ ವರ್ಡ್ ಅಲ್ಲಿ ಏನಾಗಿದೆ ಅಂತಂದ್ರೆ, ಸೊ ಇಲ್ಲಿ ಮಾರ್ಕೆಟ್ ಎಕನಾಮಿಕ್ ಎಕ್ಸಾಂಪಲ್ ಕೇಳಿದ್ದು, ಅವ್ರು ಇದನ್ನ ಮೀನಿಂಗ್ ಬರ್ದಿದ್ದಾರೆ, ರಾಂಗ್ ಆಗುತ್ತೆ. ಹಾಗಾಗಿ ಇಲ್ಲಿ ಒಂದು ಮಾರ್ಕ್ಸು ಆಯ್ತು. ಓಕೆ, ಇದು ಡಿಡಕ್ಷನ್ ಇರ್ಲಿ ಬಿಡಿ. ಅದಾದ ನಂತರ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಸೊ ಇದು ಏನದ ಅಂದ್ರೆ thirteenth. So thirteen questions already ಇದು ಏನಂದ್ರೆ ಮಾರ್ಕೆಟ್ದು ಒಂದು ಇಕ್ವೇಶನ್ಸ್ ಕೊಟ್ಟಿದ್ದಿತ್ತು, D one is equal to twenty minus P ಅಂತ, D two is equal to fifteen minus two P one minus P. So ಎರಡೂ ಸೇರಿಸಿದ್ರೆ ಏನಾಗಿತ್ತು ಅಂತಂದ್ರೆ, so D M P is equal to so thirty five minus two P ಆಗ್ಬೇಕಾಗಿತ್ತು, ಹೌದಾ? ಹಾಗಾಗಿ ಅವ್ರು ಮಾಡಿದ್ದಾರೆ, ಇಲ್ಲ ಆನ್ಸರ್ ಕೊಟ್ಟಿದ್ದಾರೆ, ಮತ್ತೆ ಪ್ರೈಸ್ನು ಕೂಡ ಕಂಡುಹಿಡಿದಿದ್ದಾರೆ ಅವರು. ಸೊ ಸೆವೆಂಟೀನ್ ಪಾಯಿಂಟ್ ಫೈವ್ ಅಂತ. ಸೊ ಇದು ಏನಾಗುತ್ತೆ ಅಂತಂದ್ರೆ ಉಲ್ಟಾ ನೆಗೆಟಿವ್ ಹೋಗುವಂತ ಸಾಧ್ಯತೆಗಳಿತ್ತು, ಬಟ್ ಆದ್ರೂ ಕೂಡ ಇರ್ಲಿ ಅಂತೇಳಿ ಒಂದು ಮಾರ್ಕ್ಸ್ ಕೊಟ್ಟಿದ್ದಾರೆ. ಇವೆಲ್ಲ ಬೇಕಾಗಿಲ್ಲ, ಏನ್ ಕಂಡಿಡಿ ಅಂದಾರ ಅಷ್ಟೇ ಮಾಡ್ಬೇಕಾಗಿತ್ತು, ಮಾಡಿದ್ದಾರೆ. ಓಕೆ, ಒಂದ್ ಮಾರ್ಕ್ಸ್ ಇಲ್ಲಿ ಸಿಕ್ಕಿದೆ. ಇದಾದ ನಂತರ ನೆಕ್ಸ್ಟ್ ನೋಡ್ರಿ ಫೋರ್ಟೀನ್ತ್ ಒನ್ ನೋಡಿ ಸ್ನೇಹಿತರೆ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಇದು ಕರೆಕ್ಟ್ ಇದೆ. ಫಿಫ್ಟೀನ್ತ್ ಒನ್ ನೋಡಿ ಸ್ನೇಹಿತರೆ, ಇಲ್ಲಿ ಯಾ ಫಿಫ್ಟೀನ್ತ್ ಒನ್ ಏನಿದೆ ಅಂದ್ರೆ, so what is the primary deficit ಅಂತದ, ಹೌದಾ? ಸೊ ಆಕ್ಚುಲಿ ಪ್ರೈಮರಿ ಡೆಫಿಸಿಟ್ ಅಂದ್ರೆ ಏನು, ಸೊ ಅದ್ರದ್ದು ಫಾರ್ಮುಲಾ ಕೇಳಿದಾನೆ, ಹೌದಾ? ಸೊ ಆ ಫಾರ್ಮುಲಾ ಬರೆದ್ರೆ ಸಾಕಾಗ್ತಿತ್ತು, ಬಟ್ ಇವ್ರು ಏನ್ ಮಾಡಿದಾರೆ, ಮೀನಿಂಗ್ ಬರೆದಿದ್ದಾರೆ, ಹೌದಾ? ಸೊ ಮೀನಿಂಗ್ ಬರ್ದು, ಬಟ್ ಇಲ್ಲಿ ಸ್ವಲ್ಪ ಏನಾಗಿದೆ ಅಂದ್ರೆ ಇದಕ್ಕೆ ನಾನು ಮಾರ್ಕ್ಸ್ ಕೊಡ್ಬೋದಿತ್ತು ಅಂತ ಅನಿಸ್ತಾ ಇದೆ. ನೋಡಿ ಇಲ್ಲಿ ಔಟ್ ಆಫ್ ಔಟ್ ಆಗಿರುವಂತ ಇನ್ನೊಂದು ಪತ್ರಿಕೆ ನಿಮ್ಗೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಇದು ನನ್ನ ವಿದ್ಯಾರ್ಥಿನಿ ಇದೆ ಅದ ಶ್ರೇಯಾ ಅಂತ ಹೇಳಿ. ಸ್ವಲ್ಪ ಇದು ಪೇಜ್ ಎರಡು ಒಂದೇ ಸೈಡಿಗೆ ಸ್ಕ್ಯಾನ್ ಆಗಿದೆ, ಫೋಟೋ ಕಾಪಿ ತರ್ಸ್ಕೊಂಡಿದ್ದೀನಿ ನಾನು, ಹೌದಾ? ಸೊ ಮೂರು ಔಟ್ ಆಫ್ ಔಟ್ ಆಗಿರುವಂತದ್ದು ಪತ್ರಿಕೆ ಪ್ಲಸ್ ಸೊ ನೆಕ್ಸ್ಟ್ ಇನ್ನೊಂದೇನಂತಂದ್ರೆ ಒಂದು ಸೆವೆಂಟಿ ನೈನು, ಹೌದಾ? ಮತ್ತೆ ಅದ್ರ ಜೊತೆಗೆ ಏನಂತಂತಂದ್ರೆ ಇದು ಸೆವೆಂಟಿ ಫೋರ್ ಆಗಿದ್ದು, ಹೌದಾ? ಸೊ ಇದು ವಿದ್ಯಾರ್ಥಿನಿನೇ ತರಿಸ್ಕೊಂಡಿರುವಂತದ್ದು. ಹಾಗಾಗಿ ಸೊ ಇಲ್ಲಿ ನೋಡಿ, primary deficit is difference of physical fixed sorry physical deficit and so interest payment or ಇಲ್ಲಿ ನೋಡ್ರಿ, so gross primary deficit is equal to so gross physical deficit minus net interest payment ಅಂತ ಬರಿಬೇಕಾಗಿತ್ತು, ಸರಿನಾ? ಸೊ ಇಷ್ಟು ಬರೆದ್ರು ಮಾರ್ಕ್ಸ್ ಸಿಕ್ತಿತ್ತು. ಸೊ ಬಟ್ ಇಲ್ಲಿ ಈ ಹುಡುಗಿ ಏನ್ ಮಾಡಿದ್ದಾರೆ, ಸೊ ಈ ವಿದ್ಯಾರ್ಥಿನಿ ಏನ್ ಮಾಡಿದ್ದಾರೆ ಅಂದ್ರೆ ಸ್ವಲ್ಪ ಎಡವಿದ್ದಾರೆ. So primary deficit is the physical deficit minus net interest, ಹೌದಾ? So payments or gross physical deficit physical deficit ಅಂತ ಬರ್ದಿದ್ದಾರೆ, ಮೈನಸ್ ಫಿಸಿಕಲ್ ಡೆಫಿಸಿಟ್ ಅಂತ ಬರ್ದಿದ್ದಾರೆ. ಸೊ ಇದು ಉತ್ತರ ತಗೊಂಡ್ರೆ ಕಂಟೆಂಟ್ ತಗೊಂಡ್ರೆ ಸರಿ ಇದೆ, ಬಟ್ ಒನ್ ವರ್ಡ್ ಒಳಗ ಆ ತರ ನೋಡಕ್ ಹೋಗೋದಿಲ್ಲ. ಸೊ ಎಕ್ಯುರೇಟ್ ಬೇಕಾಗಿರ್ತದೆ, ಎಕ್ಯುರೆನ್ಸಿ ಬೇಕಾಗಿರ್ತದೆ, ಹಾಗಾಗಿ ಇಲ್ಲಿ ಕಟ್ ಮಾಡಿದ್ದಾರೆ. ಓಕೆ, ಇದನ್ನು ನಾವು ಸ್ಕಿಪ್ ಮಾಡೋಣ, ಸರಿನಾ? ಈಗ ನೋಡಿ ಓಪನ್ ಎಕಾನಮಿ ಅಂತಿದೆ, ಹೌದಾ? ಸೊ ಓಪನ್ ಎಕಾನಮಿ ಮೀನಿಂಗ್ ಕೇಳಿದಿದೆ. ಸೊ ಓಪನ್ ಎಕಾನಮಿ ಮೀನಿಂಗ್ ಇದೆ ಇದೆ ನೋಡಿ, an economy open economy is said to the one that which interact interact with with the rest of the world. Okay, so ಇದೇ ಬರ್ದಿದ್ದಾರ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಸ್ಟೂಡೆಂಟ್ ಬರ್ದಿದ್ದು ಅದೇ ಇದೆ. Open economy and open economy is and the economy so one which interact interact with the rest of the world. ಹೌದಾ? ಸೊ ಇಲ್ಲಿ ಏನ್ ವ್ಯತ್ಯಾಸ ಇದೆಯಪ್ಪ? ಸೊ ಎಲ್ಲ ಒಂದೇ ಇದಲ್ಲ, ಬಟ್ ರೈಟಿಂಗ್ ಮಾತ್ರ ವರ್ಸ್ಟ್ ಆಗಿದಾವ. ಇಲ್ಲಿ ನೋಡಿ ಏನ್ ಮ್ಯಾಟ್ರ್ ಇದೆ ಅಂತಂದ್ರೆ ಇವ್ರದ್ದು ಸ್ಕ್ರಿಪ್ಟ್ ಚೆನ್ನಾಗಿಲ್ಲ. ಸೊ ರೈಟಿಂಗ್ ನಲ್ಲಿ ಅವ್ರೇನ್ ಮಾಡಿದಾರೆ ಆಲ್ರೆಡಿ, ಸೊ ಇಲ್ಲಿ ವ್ಯಾಲ್ಯೂವೇಟರ್ ಮನ್ಸನ್ನ ಏನು ಇವರು ಗೆದ್ದಕ್ಕಾಗಿಲ್ಲ. ಹೌದಾ? ಸೊ ಇಲ್ಲಿ ಏನ್ ರೈಟಿಂಗ್ ಇದೆ ನೋಡಿ, ಸೊ ಕರ್ಸಿವ್ ಅಲ್ಲಿ ಬರಕ್ ಹೋಗಿದ್ದಾರೆ, ಸೊ ಹೋಗ್ಲಿ, ಬಟ್ ಇಲ್ಲಿ ಏನಾಗಿದೆ ಆಲ್ರೆಡಿ ಇಲ್ಲಿ ಟ್ವೆಲ್ತ್ ಒಂದು ನೆಗೆಟಿವ್ ಕೊಟ್ಬಿಟ್ಟಿದ್ದಾರೆ ಅವ್ರು. ಹೌದಾ? ಸೊ ಇಲ್ಲಿ ನೆಗೆಟಿವ್ ಆಯ್ತು ಅಂತ ತಿಳ್ಕೋರಿ ಸ್ನೇಹಿತರೆ, ಮುಂದೆಲ್ಲಾನು ಕೂಡ ಇದೇ ರೀತಿಯಾಗಿ ಕಟ್ ಹಾಕೋತ ಹೋಗುತ್ತೆ. ಹೌದಾ? ಇವನ್ ಇಲ್ಲಿ ಒನ್ ಮಾರ್ಕ್ಸ್ ನಾಗ ಅಷ್ಟೇ ಅಲ್ಲ, ಸೊ ಟೂ ಮಾರ್ಕ್ಸ್ ನಲ್ಲಿ ಆಗುತ್ತೆ, ಫೋರ್ ಮಾರ್ಕ್ಸ್ ನಲ್ಲಿ ಆಗುತ್ತೆ, ಸಿಕ್ಸ್ ಮಾರ್ಕ್ಸ್ ನಲ್ಲೂ ಆಗುತ್ತೆ. ಸೊ ನಿಮ್ಮ ಆನ್ಸರ್ ಕರೆಕ್ಟ್ ಇದ್ರೂ ಕೂಡ ಅಲ್ಲೇನಾಗತ್ತೆ ಅಂತಂದ್ರೆ, ಸೊ ನೀವು ಏನ್ ಮಾಡಿರ್ತೀರಿ ಅಂತಂದ್ರೆ ವ್ಯಾಲ್ಯೂವೇಟರ್ದು ನಿಮ್ಮ ಮನಸ್ಸನ್ನ ನೀವು ಗೆದ್ದಿರಲ್ಲ. ಹಾಗಾಗಿ ಅವ ಏನ್ ಮಾಡ್ತಾ ಇರ್ತಾನಂದ್ರೆ ಎಲ್ಲಾ ಕಡೆ ಒಂದೊಂದೊಂದೊಂದು ಮಾರ್ಕ್ಸ್ ಕಟ್ ಮಾಡ್ಕೋತ ಬರ್ತಾನ, ನೀವು ಪ್ರಶ್ನೆ ಮಾಡಂಗಿಲ್ಲ. ಹೌದಾ? ಸೊ ನಾವು ಇವಾಗ ಸೊ ರೀಕೌಂಟ್ಲಿಂಗ ರೀಟೋಟ್ಲಿಂಗ ಮತ್ತೆ ಇದಕ್ಕೆ ಹಾಕ್ಬೇಕು ಅಂತಂದ್ರೆ ಸೊ ನಮಗೆ ಇಲ್ಲಿ ಮೂರಿಂದ ನಾಲ್ಕು ಮಾರ್ಕ್ಸ್ ಬರ್ಬೇಕು. ಹೌದಾ? ಸೊ ಈಗ ಮೂರರಿಂದ ನಾಲ್ಕು ಮಾರ್ಕ್ಸ್ ಬರುತ್ತೆ, ಬಟ್ ಇದು ನಾನು ಗ್ಯಾರಂಟಿನ ಅಂತಂದು ಹೇಳೋದು ಕಷ್ಟ ಆಗ್ಲತ್ತದ. ಯಾಕಂತಂದ್ರೆ ಇಲ್ಲಿ ಸ್ಕ್ರಿಪ್ಟ್ ನಲ್ಲಿ ನನಗೆ ಸೊ ಕ್ಲಿಯರಿಟಿ ಇಲ್ಲ, ಏನಂದ್ರೆ ಆನ್ಸರ್ ಅಲ್ಲಿ ಇದೆ, ಬಟ್ ನನ್ಗೆ ರೈಟಿಂಗ್ ಇನ್ನೂ ನನಗೆ ಅಷ್ಟು ಚೆನ್ನಾಗಿ ಅನಿಸ್ತಾ ಇಲ್ಲ. ಹಾಗಾಗಿ ನಾನು ಮಕ್ಕ ಈ ವಿದ್ಯಾರ್ಥಿನಿಗೆ ಶೋರ್ ಅಂತ ಕೊಡ್ತಾ ಇಲ್ಲ. ಹೌದಾ? ಸೊ ಇದು ಒಂದೇದು ಪ್ರೈಮರಿ ಡೆಫಿಸಿಟ್ ಹೋದ್ರೂ ಸೊ ಇಲ್ಲಿ ಓಪನ್ ಎಕಾನಮಿ ಮೇಲೆ ಒಂದ್ ಮಾರ್ಕ್ಸ್ ಬರ್ಬೋದಿತ್ತು ಅಂತ ನಂದು ಒಂದು ಎಕ್ಸ್ಪೆಕ್ಟೇಷನ್ ಇದೆ. ಇಲ್ಲಿ ಒಂದ್ ಮಾರ್ಕ್ಸ್ ಬರ್ಬೇಕು ನೋಡಿ. ಸೊ ಇದು ಕೊಟ್ರು ಕೂಡ ಒಂದ್ ಮಾರ್ಕ್ಸ್ ಇಲ್ಲಿ ಬರುತ್ತೆ, ಬಟ್ ಅವ್ರು ಕೊಟ್ಟಿಲ್ಲ, ಇರ್ಲಿ ನೋಡಿ. ಇದಾದ ನಂತರ ನೆಕ್ಸ್ಟ್ ಟೂ ಮಾರ್ಕ್ಸ್ ಗೆ ಬನ್ನಿ. ಹೌದಾ? ಟೂ ಮಾರ್ಕ್ಸ್ ನಲ್ಲೂ ಕೂಡ ಇದೇ ಕತಿ ಆಗಿದೆ ನೋಡಿ. ಟೂ ಮಾರ್ಕ್ಸ್ ನಲ್ಲಿ ಏನಾಗಿದೆ ಅಂತ ನೋಡೋಣ ಸರ್. ಹಾ, ರೋಮನ್ ಬಿಟ್ ಎಷ್ಟು? ಫೋರ್, ರೋಮನ್ ಬಿಟ್ ಫೈವ್. ಹೌದಾ? ಬಿ ಫೈವ್ ನಿಂದ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಎಸ್ ಅಂದ ಬಿ ಪಾರ್ಟ್ ಬಂತು ನೋಡಿ, ಸೆವೆಂಟೀನ್ತ್ ಒನ್. ಸೆವೆಂಟೀನ್ತ್ ಒನ್ ನೋಡಿ ಸ್ನೇಹಿತರೆ, the factors that the determine the optimal choice of the consumer are follow. ಇಲ್ಲಿ ಎರಡು ಅಂತೂ ಆನ್ಸರ್ ಅದ ಸ್ನೇಹಿತರೆ, ಕನ್ಸ್ಯೂಮರ್ ಇನ್ಕಮ್ ಅದ ಮತ್ತು and her taste and consumer so taste and preference, ಇದು ಎರಡು ಅವ. ಸೊ ಇವೆರಡು ಜನರಲೈಸ್ಡ್ ಅದ. They provide the goods itself for itself ಅಂತ ಇದು ಜನರಲ್ ಆಗುತ್ತೆ, ಇದು ಬರಂಗಿಲ್ಲ. They provide the goods and okay for the others ಅಂತ ಇದೆ. ಹೌದಾ? ಇವೆರಡು ಆಗಲ್ಲ. ಹೌದಾ? ಇಲ್ಲಿ ಒಂದ್ ಮಾರ್ಕ್ಸ್ ಕೊಡ್ಬೋದಿತ್ತಲ್ಲ, ಹಾ, ಇಲ್ಲೂ ಕೂಡ ಒಂದ್ ಮಾರ್ಕ್ಸ್ ಕಟ್ ಮಾಡಿದ್ದಾರೆ ನೋಡಿ. ಸೊ ಇಲ್ಲಿ ನೋಡಿ ಈ ವಿದ್ಯಾರ್ಥಿನಿ ಏನಾಗಿದೆ ಅಂತ ನೋಡೋಣ ಟೂ ಮಾರ್ಕ್ಸ್ ನಲ್ಲಿ.
ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳ, ಸ್ಕ್ರೀನ್ ಕಾಣುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾ, ಇವಾಗ ನೋಡಿ. ಓಕೆ, ಸೊ ಇಲ್ಲಿ ನೋಡಿ ಏನ್ ಕೊಟ್ಟಿದ್ದಾನೆ. ಫಸ್ಟ್ ಒನ್ ಅವರು ಬರ್ದಿದ್ದಾರೆ, the price of a goods the the price of other goods the consumer preference, ಹೌದಾ? ಸೊ ಇನ್ನೊಂದು ಕನ್ಸ್ಯೂಮರ್ ಇನ್ಕಮ್ ಕೂಡ ಸೇರಿಸಬಹುದಿತ್ತು. ಮೂರ್ ಬರ್ದಿದ್ರೆ ಎರಡು ಮಾರ್ಕ್ಸ್, ಇಲ್ಲಿ ಎರಡು ಮಾರ್ಕ್ಸ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದಂತೂ ಗ್ಯಾರಂಟಿ ಬರ್ತಿತ್ತು, ಬಟ್ ಇವ್ರು ಏನ್ ಮಾಡಿದಾರೆ ನೋಡಿ ಸ್ನೇಹಿತರೆ, ಹೌದಾ? ಸೊ ಇಲ್ಲಿ ಒಂದು ಮಾರ್ಕ್ಸ್ ಕೊಟ್ಟಿಲ್ಲ, ಅವ್ರು ರಾಂಗ್ ಹಾಕ್ಬಿಟ್ಟಿದ್ದಾರೆ ಜೀರೋ. ಯಾಕೆ? ಸೊ ಯಾಕಂದ್ರೆ ಆಲ್ರೆಡಿ ನೆಗೆಟಿವ್ ಮೈಂಡ್ ಸೆಟ್ ಆಗ್ಬಿಟ್ಟಿದೆ ವ್ಯಾಲ್ಯೂವೇಟರ್. ಸೊ ಪೇಷನ್ಸ್ ಇಲ್ಲ, ಅದು ಕಟ್ ಮಾಡಿಬಿಟ್ಟಿದ್ದಾರೆ, ಹೌದಾ? ಇಲ್ಲಿ ರಿಟರ್ನ್ ಟು ಸ್ಕೇಲ್ ಕರೆಕ್ಟ್ ಆಗಿದೆ, ಟೂ ಮಾರ್ಕ್ಸ್ ಕೊಟ್ಟಿದ್ದಾನೆ. ಲಾಂಗ್ ರನ್ ಎವರೇಜ್ ಕಾಸ್ಟ್ ಅವ್ರ ಲಾಂಗ್ ರನ್ ಮಾರ್ಜಿನಲ್ ಕಾಸ್ಟ್ ಕರೆಕ್ಟ್ ಇದೆ. ಲ್ಯಾಂಡ್ ಲೇಬರ್ ಕ್ಯಾಪಿಟಲ್ ಆರ್ಗನೈಸೇಷನ್ ಇದು ಕರೆಕ್ಟ್ ಇದೆ ಕೊಟ್ಟಿದ್ದಾನೆ. ಆಮೇಲೆ ಸ್ಪೆಕ್ಯುಲೇಟಿವ್ ಮೋಟಿವ್, ಟ್ರಾನ್ಸಾಕ್ಷನ್ ಮೋಟಿವ್ ನೋಡಿ, ನಾಮಿನಲ್ ಮತ್ತು ರಿಯಲ್ ಜಿ ಡಿ ಪಿನೂ ಆಲ್ಮೋಸ್ಟ್ ಆಲ್ ಕರೆಕ್ಟ್ ಇದೆ ಸ್ನೇಹಿತರೆ, ಹೌದಾ? ಸೊ ಇಲ್ಲಿ ಏನ್ ಬರ್ದಿದಾರಲ್ಲ ಈ ಪೇಪರ್ನಲ್ಲೂ ಅದೇ ಇದೆ, ಬಟ್ ಏನಂತಂದ್ರೆ ಸೊ ಅವ್ರಿಗೆ ಇಷ್ಟ ಆಗಿಲ್ಲ. ಇಲ್ಲಿದೆ ನೋಡಿ. Okay, so nominal, okay, it is not reliable, okay, it is reliable, ಇದನ್ನು ಬರೆದಿದ್ದಾರೆ. Next it deals, okay, sorry, it does not the give the clear picture of the G D P of a country or economy. So next it gives the clear picture of G D P of a country ಅಂತ, ಹೌದಾ? ಸೊ ಇಲ್ಲಿ ಎರಡು ಪಾಯಿಂಟ್ಸ್ ಕರೆಕ್ಟ್ ಇದೆ. Next it is the represented in the capital pattern ಏನಾದ್ರೆ, so okay, capital so letters ಇದು ಎಲ್ಲ ಜಿ ಡಿ ಪಿ ಇದ್ದಾಗ ಫಾರ್ಮ್ ಅದ. ಇದು ಏನಾಯ್ತಂದ್ರೆ ಸ್ಮಾಲ್ ಲೆಟರ್ ಒಳಗೆ ನಾವು ಇಂಡಿಕೇಟ್ ಮಾಡ್ತೀವಿ ಅಂತ ಬರ್ದಿದ್ದಾರೆ. ಮತ್ತೆ ಇವ್ರದ್ದು ಎರಡು ಪಾಯಿಂಟ್ಸ್ ಕರೆಕ್ಟ್ ಇದೆ. ಓಕೆ, ಸೊ ಎರಡು ಪಾಯಿಂಟ್ಸ್, ಅದಕ್ಕೋಸ್ಕರ ಒಂದು ಮಾರ್ಕ್ಸ್ ಕೊಟ್ಟಿದ್ದಾನೆ. ಇನ್ನೊಂದು ಪಾಯಿಂಟ್ ಬರೀಬೇಕಾಗಿತ್ತು, ಬರ್ದಿಲ್ಲ. ಸೊ ಅದಕ್ಕೊಂದು ಮಾರ್ಕ್ಸ್ ಕೊಟ್ಟಿದ್ದಾನೆ ನೋಡಿ ಹೆಂಗಾಗುತ್ತೆ ಅಂತ. ಸೊ ಇವೆಲ್ಲ ಏನಂದ್ರೆ ನಿಮ್ಗೆ ಫಸ್ಟಿಗೆ ಇಲ್ಲಿ ಟೂ ಮಾರ್ಕ್ಸ್ ಸಿಕ್ಕಿದೆ. ಸಿ ಒಳಗೆ ನಾರ್ಮಲ್ ಒಳಗೂ ಕರೆಕ್ಟ್ ಇದೆ ಸ್ನೇಹಿತರೆ. ಇಲ್ಲಿ ಮೂರ್ ಮಾರ್ಕ್ಸ್ ಕೊಟ್ಟಿದ್ದಾನೆ ನೋಡಿ, ಹೌದಾ? ಸೊ ಮೂರ್ ಮಾರ್ಕ್ಸ್ ಎಲ್ಲಿ ಕೊಟ್ಟಿದ್ದಾನಂದ್ರೆ normal and inferior goods almost ಅಲ್ಲಿ ನಾಲ್ಕು ನಾಲ್ಕು ನೋಡಿದ್ದೀನಿ ನಾನು, ಕರೆಕ್ಟ್ ಇದೆ. ಬಟ್ ಆದ್ರೂ ಕೂಡ ಏನ್ ಮಾಡಿದಾನೆ ಅಂತಂದ್ರೆ ಸೊ ಮೂರ್ ಮಾರ್ಕ್ಸ್ ಹಾಕಿದ್ದಾನೆ. ಯಾಕಂದ್ರೆ ಇಲ್ಲಿ ರೈಟಿಂಗ್ ಅವ್ರಿಗೆ ಇಷ್ಟ ಆಗಿಲ್ಲ, ಹಾಗಾಗಿ ಸ್ಕ್ರಿಪ್ಟ್ ಚೆನ್ನಾಗಿ ಅನ್ಸಿಲ್ಲ, ಅವರು ಕಟ್ ಮಾಡಿದ್ದಾರೆ.
ಇದು ಸೊ ಫೋರ್ ಮಾರ್ಕ್ಸಿಗೆ, ಹೌದಾ? ಇಲ್ಲಿನೂ ಕೂಡ ಎಕ್ಸ್ಟರ್ನಾಲಿಟೀಸ್, ಹೌದಾ? ಸೊ ಇಲ್ಲೂ ಕಟ್ ಮಾಡಿದಾನೆ, ಹೌದಾ? ಎಕ್ಸ್ಟರ್ನಾಲಿಟೀಸ್ ನಲ್ಲಿ ಯಾಕಂದ್ರೆ ಅಲ್ಲಿ ಪಾಸಿಟಿವ್ ಮತ್ತು ನೆಗೆಟಿವ್ಗೆ ಎಕ್ಸಾಂಪಲ್ಸ್ ಕೊಡ್ಬೇಕಾಗಿತ್ತು, ಅವ್ರು ಕೊಟ್ಟು ಎಕ್ಸ್ಪ್ಲೇನ್ ಮಾಡ್ಬೇಕಾಗಿತ್ತು. ಅವರು ಒಂದರಲ್ಲಿ ಮಿಕ್ಸ್ ಮಾಡಿ ಬರ್ದಿದ್ದಾರೆ, ಹೌದಾ? There are two type positive ಅಂತ ಹೇಳಿ ಕೊಟ್ಟಿದ್ದಾನೆ, ನೆಗೆಟಿವ್ ಅಂತ ಬರ್ದಿದ್ದಾರೆ. ಬರ್ದು ಸೊ ಅದಕ್ಕೆ ಏನ್ ಮಾಡಿದ್ದಾರೆ ಅಂತಂದ್ರೆ ಎಕ್ಸ್ಪ್ಲನೇಷನ್ ಸಪರೇಟ್ ಮಾಡ್ಬೇಕಾಗಿತ್ತು. ಇಲ್ಲಿ ಇದೆ ನೋಡಿ, ಪಾಸಿಟಿವ್ ಎಕ್ಸ್ಟರ್ನಾಲಿಟೀಸ್ ಅಂಡ್ ನೆಗೆಟಿವ್ ಅಂತ ಇವೆರಡು ಸೇರಿಸಿ ಮಿಕ್ಸ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಕೊಟ್ಟಿಲ್ಲ, ಕೊಡ್ಬೋದಿತ್ತು, ಅವ್ರು ಮೂರ್ ಮಾರ್ಕ್ಸ್ ಕೊಟ್ಟಿದ್ದಾರೆ, ನಾಲ್ಕು ಕೊಡ್ಬೋದಿತ್ತು, ಕೊಡ್ಲಿಲ್ಲ. ಸೊ ಕೊಡ್ಲಿಲ್ಲ ಅಂದ್ರೆ ನಾವೇನು ಮಾಡಕ್ ಬರಲ್ಲ ನೋಡಿ. ಸೊ ಕ್ಯಾಪಿಟಲ್ ಅಕೌಂಟ್ ಕರೆಕ್ಟ್ ಇದೆ, ಕೊಟ್ಟಿದ್ದಾರೆ, ಹೌದಾ? ಇಲ್ಲಿ ಇದನ್ನಲ್ಲೂ ಕಟ್ ಮಾಡಿದ್ದಾನೆ ಸ್ನೇಹಿತರೆ. ಇಲ್ಲಿ ನಾಲ್ಕು ಮಾರ್ಕ್ಸ್ ಬರ್ಬೇಕಾಗಿತ್ತು, ಇಲ್ಲಿ ಮೂರ್ ಕೊಟ್ಟಿದ್ದಾನೆ ನೋಡಿ ಹೆಂಗಾಗಿದೆ ಅಂತ. ಹಿಂಗಾದ್ರೆ ಸೊ ಇಲ್ಲಿ ಫೋರ್ ಮಾರ್ಕ್ಸ್ ಬಂದಿದೆ ಪ್ರಾಬ್ಲಮ್ಸ್ ಒಳಗ. ಸಿಕ್ಸ್ ಮಾರ್ಕ್ಸ್ ನಲ್ಲೂ ಕಟ್ ಮಾಡಿದ್ದಾನೆ, ಇಲ್ಲಿನೂ ಕಟ್ ಮಾಡಿದ್ದಾನೆ ನೋಡಿ ಸ್ನೇಹಿತರೆ. ಇಲ್ಲಿ ಒಮ್ಮೆ ನಾಲ್ಕು ಮಾರ್ಕ್ಸ್ ಹಾಕಿದ್ದಾನೆ, ಟೂ ಮಾರ್ಕ್ಸ್ ಕಟ್ ಮಾಡಿಬಿಟ್ಟಿದ್ದಾನೆ ನೋಡಿ. ಎಲ್ಲ ಎಕ್ಸ್ಪ್ಲನೇಷನ್ ಕರೆಕ್ಟ್ ಇದೆ, ಬಟ್ ಅವರಿಗೆ ಸ್ಕ್ರಿಪ್ಟ್ ರೈಟಿಂಗ್ ಚೆನ್ನಾಗಿ ಅನ್ಸಿಲ್ಲ, ಐದು ಕೊಟ್ಟಿದ್ದಾನೆ ನೋಡಿ. ಹೌದಾ? ಇಲ್ಲಿ ಒಂದು ಮಾರ್ಕ್ಸ್ ತೆಗೆದು ಬಿಟ್ಟಿದೆ. ಎಲ್ಲಾ ಕಡೆ ಒಂದೊಂದೊಂದೊಂದು ಎರಡು ಒಂದು ಎರಡು ಮಾರ್ಕ್ಸ್ ತಕ್ಕೋದು ಬಂದ ನೋಡ್ರಿ. ಇದು ಮಾರ್ಕೆಟ್ ಸಪ್ಲೈ ಒಳಗ ಎಷ್ಟು ನಾಲ್ಕು ಮಾರ್ಕ್ಸ್ ಕೊಟ್ಟಿದ್ದ ನೋಡಿ. ಇದು ಕಾರ್ ಮಾರ್ಕ್ಸ್ ಕೊಟ್ಟಿದ್ದಾನೆ, ಪ್ರಾಬ್ಲಮ್ಸ್ ಕರೆಕ್ಟ್ ಇದೆ ಅಂತ, ಹೌದಾ? ಎಲ್ಲಿ ಅಂದ್ರೆ ಮಾರ್ಕೆಟ್ ಸಪ್ಲೈ ಕರ್ವಿಗೆ ಹೇಳ್ದಲ್ಲ, ಒಂದ್ ಕಡೆ ನಾಲ್ಕು ಮಾರ್ಕ್ಸ್ ಬಂದಿದೆ ಅಂತ, ಇಲ್ಲಿ ಬಂತ ನಾಲ್ಕು ಮಾರ್ಕ್ಸ್. ಸೊ ಈ ತರ. ಸೊ ಇಲ್ಲಿ ಏನಂದ್ರೆ ಎಲ್ಲಾ ಕಡೆ ಸೇರಿಸಿದ್ರೆ ಸೊ ಎಲ್ಲಾ ಮಾರ್ಕ್ಸ್ಗಳು ಕಟ್ ಹಾಕೋತಾನೆ ಬಂದಿದಾವ. ಸೊ ರೀಸನ್ ಏನು ಅಂದ್ರೆ ಇವ್ ರೈಟಿಂಗ್ ಸ್ಕ್ರಿಪ್ಟ್ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಮೂರಕ್ ಮೂರು ಕರೆಕ್ಟ್ ಆಗಿದಾವ, ಎಲ್ಲ ಇದು ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಸೆವೆಂಟಿ ಎಷ್ಟು ಹಾಲತ್ತಿದೆ, ಸೆವೆಂಟಿ ಫೋರ್. ಸೊ ನನ್ನ ಪ್ರಕಾರ ಇದು ಸೆವೆಂಟಿ ಸೆವೆನ್ ಸೆವೆಂಟಿ ಏಟ್ ತನಕ ಕೊಡ್ಬೋದಿತ್ತಪ್ಪ, ಹೌದಾ? ಸೊ ಯಾಕೆ ಕೊಡ್ಲಿಲ್ಲ ಅಂತಂದ್ರೆ ಇಲ್ಲಿ ಸ್ಕ್ರಿಪ್ಟ್ ಚೆನ್ನಾಗಿಲ್ಲ ಅಂತ, ಹೌದಾ? ಸೊ ಆಲ್ರೆಡಿ ಅಲ್ಲಿ ಇಲ್ಲಿ ಸಿಲ್ಲಿ ಸಿಲ್ಲಿ ಮಿಸ್ಟೇಕ್ಗಳು ಮಾಡಿದ್ದಾರೆ. ಆ ಸಿಲ್ಲಿ ಸಿಲ್ಲಿ ಮಿಸ್ಟೇಕ್ಗೋಸ್ಕರ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಲಾಸ್ ಆಗಿದೆ. ಇವಾಗ ನಾವು ರೀ ಟೋಟಲಿಂಗ್ ರೀಕೌಂಟಿಂಗ್ ಇದಕ್ಕೆ ಹಾಕಿದೀವಿ ಅಂತಂದ್ರು ಕೂಡ ಸೊ ಬಂದ್ರೆ ಒಂದೆರಡು ಮಾರ್ಕ್ಸ್ ಬರುತ್ತೆ, ಇಲ್ಲಾಂದ್ರೆ ಇಲ್ಲ, ಶೋರ್ ಇಲ್ಲ, ಹೌದಾ? ಸೊ ಒಂದೆರಡು ಮಾರ್ಕ್ಸಿಗೆ ಮತ್ತೆ ನಾವು ಹದಿನಾರು ನೂರ ಚಿಲ್ಲರೆ ಕಟ್ಟು ಕಟ್ಟಿ ಅದೆಲ್ಲ ಮಾಡೋದು ಎದಕ್ಕೆ ಅಂತ ಸೊ ನಾನು ಸೈಲೆಂಟ್ ಆಗಿಸಿದ್ದೀನಿ, ಹೌದಾ? ಸೊ ಇಲ್ಲ ಬೇಕಾದ್ರೆ ನೀವು ಇನ್ನೊಂದ್ಸಲ ಎಕ್ಸಾಮ್ ಬರೀರಿ, ಹೌದಾ? ಸೊ ಅಲ್ಲಿ ನೀವು ಫಸ್ಟ್ ಇಲ್ಲ ಅಂದ್ರೆ ಸೆಕೆಂಡ್ ಇಲ್ಲ ಅಂದ್ರೆ ಥರ್ಡ್ ಬರೀರಿ ಅಂತ ಹೇಳಿದೀನಿ. ಸೊ ಅವ್ರಿಗೆ ಇಂಟ್ರೆಸ್ಟ್ ಇತ್ತಂದ್ರೆ ಮಾಡ್ಲಿ, ಬಟ್ ಸೊ ರೀಟೋಟ್ಲಿಂಗ್ ರೀಕೌಂಟಿಂಗ್ ಹಾಕಿದ್ರೆ ಬರಂಗಿಲ್ಲ, ಹೌದಾ? ಬಂದ್ರೆ ಎರಡು ಅಥವಾ ಮಾರ್ಕ್ಸ್ ಬರ್ಬೋದು, ಜಾಸ್ತಿ ಬರೋದಿಲ್ಲ. ಯಾಕಂದ್ರೆ ನಾನು ನೋಡಿದ್ರೆ ಅಷ್ಟೇ ಆಗ್ತಿತ್ತು. ಸೊ ಎಲ್ಲಿ ಅಲ್ಲಿ ಇಲ್ಲಿ ಒಂದೊಂದು ಮಾರ್ಕ್ಸ್ ಬರ್ಬೋದಪ್ಪ, ಬಟ್ ಅಷ್ಟು ಏನು ಸೆವೆಂಟಿ ಏಟ್ ಸೆವೆಂಟಿ ನೈನ್ ಬರ್ತದಂತ ಹೇಳಕ್ಕಾಗಲ್ಲ, ಹೌದಾ?
ಸ ಯಾಕಂದ್ರೆ ಆಲ್ರೆಡಿ ಒಂದು ಮಾರ್ಕ್ಸಿಂದಲ್ಲಿ ಒಂದು ಪುರಾರೇನೋ ರಾಂಗ್ ಆಗಿದೆ, ಇನ್ನೊಂದ್ ಕಡೆ ಒಂದು ಹೋಗಿದೆ, ಹ್ಮ್ ಸೊ ಹೆಚ್ಚು ಕಡಿಮೆ ಕಟ್ ಆಗಿದೆ, ಅಲ್ಲಿ ಎರಡು ಮಾರ್ಕ್ಸ್ ಕಂಪಲ್ಸರಿ ಹೋಗ್ತದೆ. ಹೋದ ನಂತರ ಸೆವೆಂಟಿ ಏಟ್ ಆಯ್ತು. ಆಮೇಲೆ ಫೋರ್ ಮಾರ್ಕ್ಸ್ ನಲ್ಲಿ ಒಂದು ಕಟ್ ಮಾಡಿದೆ, ಒಂದು ಸಣ್ಣ ಸಣ್ಣ ಸಿಲಿ ಸಿಲಿ ಮಿಸ್ಟೇಕ್ ಅದ. ಸೊ ಅದಕ್ಕೋಸ್ಕರ ಅಲ್ಲೊಂದು ಅಲ್ಲೊಂದು ಕಟ್ ಮಾಡಿದ್ರೆ ನಾಲ್ಕು ಮಾರ್ಕ್ಸ್ ಹೋಗುತ್ತೆ. ಹಾಗಾಗಿ ಸೊ ನಾಲ್ಕು ಮಾರ್ಕ್ಸ್ ಹೋಯ್ತು ಅಂತಂದ್ರೆ ಇನ್ನೂ ಎರಡು ಮಾರ್ಕ್ಸ್ ಬರುತ್ತೆ. ಆ ಎರಡು ಮಾರ್ಕ್ಸ್ಗೋಸ್ಕರ ಹಾಕ್ತಾರಂತಂದ್ರೆ ಹಾಕ್ಲಿ. ಓಕೆ, ಸೊ ಅದಕ್ಕೋಸ್ಕರ ನೋಡಿ, ಇಲ್ಲ ಅಂತಂದ್ರೆ ಅದನ್ನೇ ಟೈಮ್ ತಗೊಂಡು ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ವರ್ಕ್ ಮಾಡಿದ್ರೆ ಸೊ ಔಟ್ ಆಫ್ ಔಟ್ನು ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ, ಸಾಧ್ಯ ಇದೆ. ಓಕೆ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಸೊ ದಯವಿಟ್ಟು ಈ ತರ ಮಾಡಕ್ ಹೋಗ್ಬೇಡಿ. ಮುಂದಿನ ದಿನದಲ್ಲಿ ನಿಮ್ಗೂ ಕೂಡ ಇದೇ ತರ ಪ್ರಾಬ್ಲಮ್ ಆಗ್ಬೋದು ಅಂತ ಅನ್ಕೊಳ್ತಾ ಇದ್ದೀನಿ. ಅದಕ್ಕೆ ಏನೇನು ಲೋಪದೋಷಗಳದ ಇವಾಗೆ ತಿದ್ಕೋರಿ, ತಿದ್ಕೊಂಡ್ಬಿಟ್ಟು ಮುಂದೆ ಹೋಗೋಣ, ಸರಿನಾ? ಓಕೆ, ಧನ್ಯವಾದಗಳು. Love you all.